ನಮಸ್ತೆ ಫ್ರೆಂಡ್ಸ್, Gowramma cooking ಚಾನಲ್ಗೆ ಸ್ವಾಗತ. ಬನ್ನಿ ಇವತ್ತು ಮುಳುಗಾಯಿ ಬಜ್ಜಿ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ನೋಡ್ತಿರಲ್ಲ ಎಷ್ಟು ಸೂಪರಾಗಿದೆ ರೆಸಿಪಿ ಅಂತ ಹೇಳ್ಬಿಟ್ಟು. ಈ ರೆಸಿಪಿ ಅಂತೂ ರೈಸು, ಮುದ್ದೆ ಮತ್ತು ರಾಗಿ ಮುದ್ದೆ, ಜೋಳದ ಮುದ್ದೆ ಎಲ್ಲರ ಜೊತೆಯೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಮಾಡೋದು ಕೂಡ ತುಂಬ ಈಜಿ. ಬನ್ನಿ ಈಗ ವಿಡಿಯೋ ಕೊನೆ ತನಕ ನೋಡಿ ಹೇಗೆ ಮಾಡೋದಂತ. ನೋಡಿ, ಇಲ್ಲಿ ಸ್ಟಾರ್ಟಿಂಗು ಒಂದು ಕುಕ್ಕರ್ ತೊಗೊಂಡಿದ್ದೀವಿ ನಾವು. ಆ ಕುಕ್ಕರಿಗೆ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಬೆಳ್ಳುಳ್ಳಿ ಕೂಡ ಸೇರಿಸ್ಕೊಂಡಿದ್ದೀವಿ. ಇಲ್ಲಿ ಒಂದು 1/4 kg ಆಗುವಷ್ಟು ಮುಳುಗಾಯಿನ ತಂದು ಹೆಚ್ಚಿ ನೀರಲ್ಲಿ ಹಾಕ್ಕೊಂಡಿದ್ದೀವಿ. ನೀರಲ್ಲಿ ಸ್ವಲ್ಪ ಉಪ್ಪು ಹಾಕಿ ಹಾಕ್ಕೋಬೇಕು ಮುಳುಗಾಯಿನ, ಇಲ್ಲಾಂದರೆ ಮುಳುಗಾಯಿ ಕಪ್ಪಾಗಿಬಿಡುತ್ತೆ. ಮುಳುಗಾಯಿ ಈ ರೀತಿ ತೊಳೆದು ಹಾಕೊಂಡ್ವಿ, ಕೊತ್ತಂಬರಿ ಕೂಡ ತೊಳೆದು ಹಾಕೊಂಡಿದ್ದೀವಿ. ನೆಕ್ಸ್ಟ್ ನೋಡಿ, ಸ್ವಲ್ಪ ಅರಿಶಿನ ಪುಡಿ ಹಾಕಿದ ಮೇಲೆ ಮುಳುಗಾಯಿ ಮುಳುಗೋಷ್ಟು ನೀರು ಹಾಕೋಬೇಕು. ಸ್ವಲ್ಪ ಉಪ್ಪು ಸೇರಿಸಿ ಟೊಮೊಟೊ ಕೂಡ ಹಾಕ್ಕೋಬೇಕು. ಎರಡು ಟೊಮೊಟೊ ಹೆಚ್ಕೊಂಡ್ಬಿಟ್ಟು ಹಾಕ್ಕೊಂಡಿದ್ದೀವಿ. ಸ್ವಲ್ಪ ಹುಣಸೆ ಹಣ್ಣು. ಇವಾಗ ನೋಡಿ, ನಾವು ಒಂದು ಚಂಬಷ್ಟು ನೀರು ಹಾಕ್ಕೊಂಡಿದ್ದೀವಿ. ಚಿಕ್ಕ ಚಂಬದು 1 ಲೀಟ್ರ್ ಇದೆ ಅಷ್ಟೇ. ಈಗ ಕುಕ್ಕರ್ನ ಕ್ಲೋಸ್ ಮಾಡಿಬಿಟ್ಟು 2 ಸೀಟಿ ಕೂಗಿಸ್ಕೊತೀವಿ. 2 ಸೀಟಿಗೆ ಚೆನ್ನಾಗಿ ಬೇಯುತ್ತೆ ಮುಳುಗಾಯಿ ಮತ್ತು ಟೊಮೊಟೊ ಎಲ್ಲ ಚೆನ್ನಾಗಿ ಬೆಂದಿದೆ ನೋಡಿ. ಇವಾಗ ಅದರಲ್ಲಿರೋಂಥ ನೀರನ್ನ ಸಪ್ರೇಟಾಗಿ ಬಸ್ಕೊಂಬಿಡೋಣ. ಆ ನೀರೇನು ವೇಸ್ಟ್ ಮಾಡಬಾರ್ದು, ಅದಂಗೆ ಪಕ್ಕಕ್ಕೆ ಎತ್ತಿಟ್ಕೊಂಡು ಈ ರೀತಿ ಮುಳುಗಾಯಿನ ಮ್ಯಾಶ್ ಮಾಡ್ಕೋಬೇಕು ನೋಡಿ. ಒಂದು ಮ್ಯಾಶರಿಂದ ಅಥವಾ ಮಸೆಗುಂಡಿಂದ ಎದ್ರಾಗಾದ್ರೂ ಸರಿ, ಒಟ್ಟು ಚೆನ್ನಾಗಿ ಈ ರೀತಿ ಮಸ್ಕೋಬೇಕು. ಹಸಿಮೆಣ್ಸಿನ್ಕಾಯಿ, ಮುಳುಗಾಯಿ ಮತ್ತು ಟೊಮೊಟೊ ಎಲ್ಲ ಚೆನ್ನಾಗಿ ಇದಾಗಬೇಕು. ನೋಡಿದ್ರಲ್ಲ, ಈ ಥರ ಚೆನ್ನಾಗಿ ಮ್ಯಾಶ್ ಮಾಡ್ಕೊಂಡ್ರೆ ಬಜ್ಜಿ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನಾವು ಸಪ್ರೇಟಾಗಿ ಎತ್ತಿಟ್ಟಿದ್ವಲ್ಲ, ಆ ನೀರು ಕೂಡ ಇದಕ್ಕೆ ಸೇರಿಸ್ಕೋಬೇಕು. ಕಟ್ಟು ಬಸ್ತಿದ್ವಲ್ಲ ಅದು ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಈಗ ಒಂದ್ಸಲ. ಮತ್ತು ನೀರು ನಮಗೆ ಬಜ್ಜಿ ಅಳತಿ ಬೇಕು ನೋಡಿಕೊಂಡು ನೀರು ಹಾಕೋಬೇಕು, ಗಟ್ಟಿ ಅಥವಾ ತೆಳುವು ನಿಮ್ಗೆ ಹೆಂಗೆ ಅನಿಸುತ್ತೆ ಹಂಗೆ. ಇಲ್ಲಾಂದ್ರೆ ಮಸ್ತರದು ಹೆಂಗಿರ್ತೈತೆ ಹಂಗೆ ಒಗ್ಗರಣೆ ಕೂಡ ಹಾಕೋಬೋದು, ಅದು ಗಟ್ಟಿ ಚಟ್ನಿ ಟೈಪ್ ಆಗುತ್ತೆ. ಇಲ್ಲಿ ಒಂದು ಸ್ಟವ್ ಹಚ್ಬಿಟ್ಟು ಒಂದು ಪಾತ್ರೆ ಇಟ್ಟು ಎಣ್ಣೆ ಸೇರಿಸಿದ್ದೀವಿ. ಎಣ್ಣೆ ಕೂಡ ಬಿಸಿಯಾಗಿದೆ. ಒಂದು ಸ್ವಲ್ಪ ಸಾಸಿವೆ ಸೇರಿಸಿದ್ದೀವಿ ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪು ಕೂಡ ಸೇರಿಸಿದ್ದೀವಿ. ಮತ್ತು ಈರುಳ್ಳಿ ಒಂದು ದೊಡ್ಡ ದೊಡ್ಡದು ಕಟ್ ಮಾಡ್ಕಿರೋಂಥ ಈರುಳ್ಳಿ ಉದ್ದುದ್ದಕ್ಕೆ ದೊಡ್ಡ ಈರುಳ್ಳಿ ಒಂದು, ಸ್ವಲ್ಪ ಉಪ್ಪು ಈರುಳ್ಳಿ ಫ್ರೈ ಆಗೋದಕ್ಕೆ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ.
ಇನ್ನೊಂದು ಏನಪ್ಪ ಅಂದರೆ ಈರುಳ್ಳಿ ಉಪ್ಪು ಹಾಕೋದ್ರಿಂದ ಬೇಗ ಫ್ರೈ ಆಗುತ್ತೆ. ಅದಕ್ಕೋಸ್ಕರ ನೋಡಿ ಇಷ್ಟು ಫ್ರೈ ಆದರೆ ಸಾಕಾಗುತ್ತೆ. ಇವಾಗ ನಾವು ಬಜ್ಜಿ ಮಸ್ಕೊಂಡಿದ್ವಲ್ಲ ಮುಳುಗ ಬಜ್ಜಿ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಬೇಕು. ನೋಡಿ, ಒಗ್ಗರಣೆಗೆ ಹಾಕಿದ ಮೇಲೆ ಒನ್ ಟೈಮ್ ಮಿಕ್ಸ್ ಮಾಡಿದರೆ ಸಾಕಾಗುತ್ತೆ. ಸ್ವಲ್ಪ ಉಪ್ಪು ಕಮ್ಮಿ ಅನ್ನಿಸ್ತು, ಉಪ್ಪು ಹಾಕ್ಕೊತಿದ್ದೀವಿ. ಸ್ವಲ್ಪ ಅರಿಶಿನ ಬೇಯೋವಾಗ ಅಷ್ಟೇ ಹಾಕಿದ್ವಿ. ಇವಾಗ ನಮಗೆ ಮುಳುಗ ಬಜ್ಜಿ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು, ಯಾವ್ದು ಬೇಕು ನೋಡ್ಕೊಂಬಿಟ್ಟು ನಾವು ನೀರು ಹಾಕ್ಕೋಬೇಕು. ನೋಡಿ, ನಾವು ಈ ರೀತಿ ತೆಳುವಾಗಿ ಮಾಡ್ಕೊಂಡಿದ್ದೀವಿ. ಇದು ಮುದ್ದೆ ರೈಸ್ ಜೊತೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನೋಡಿ, ನೀನು ಕುದ್ದ ತಕ್ಷಣ ಮುಳುಗ ಬಜ್ಜಿ ರೆಡಿನೇ ಆಯಿತು. ನಾವು ಸ್ಟವ್ ಆಫ್ ಮಾಡಿಬಿಟ್ಟು ಈಗ ರೆಡಿಯಾಗಿದೆ ಮುಳುಗಾಯಿ ಬಜ್ಜಿ. ಬನ್ನಿ, ಈಗ ಸರ್ವಿಂಗ್ ಬೌಲಿಗೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀವಿ ನಿಮಗೆ ಯಾವ ರೀತಿ ಬಂದೈತೆ ಅಂತ ಹೇಳ್ಬಿಟ್ಟು. ನೋಡಿ, ಕುದಿಯುವಾಗ ನೀರಂತೂ ಅನ್ನಿಸ್ತು, ಇವಾಗ ಎಷ್ಟು ತಿಕ್ನೆಸ್ ಬಂದಿದೆ ಅಂತ ಹೇಳ್ಬಿಟ್ಟು ಬಜ್ಜಿ. ಮುದ್ದೆ ರಾಗಿ ಮುದ್ದೆ ಜೊತೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.